ಅವ್ವ ಊಟ ಮಾಡ್ದ? ಹ್ಞೂ ಮಾಡ್ದೆ ಕಣವ, ಮಾಡ್ದೆ. ಉಣ್ಣೋಗು ನೀನು ಇಕ್ಕಿಸ್ಕೊಂಡು. ಮಾಡ್ತೀನಿ ಮಾಡ್ತೀನಿ ಸುಮ್ಕಿರು. ಅಯ್ಯೋ ಟೀ ಕಾಫಿ ಬೆಡ್ಡು ಅನ್ಕೊಂಡು ಏನೋ ತಿನ್ಬಿಟ್ಟೆ, ಯಾಕೋ ಹೊಟ್ಟೆನೇ ಹಸಿತಿರ ಕಣ್ ಸುಮ್ಕಿರು. ಅಪ್ಪ ಫೋನ್ ಮಾಡಿತಾ? ಇಲ್ಲ ಕಣವ, ಫೋನ್ ಮಾಡಿಲ್ಲ. ನಿನ್ನೂ ಮಾಡಿತಾ? ಹ್ಞೂ ಮಾಡಿತ್ತು ಕಣವ, ಚೆನ್ನಾಗಿರೋದಂತೆ, ಚೆನ್ನಾಗನೆ ತಂತಂದೆ ಅಡುಗೆ ಊಟದನ್ನು ಮಡಗ್ತಾ ಇದ್ದಂತೆ. ಹಂಗುವೆ ಬಪ್ಪ ಅದಾಗ ಪಲ್ಯ ಉಳ್ಕೊಂಡಿದ್ದಿ ಬಾ ಅಂದೆ. ಬತ್ತೀನಿ ಸುಮ್ಕಿರವ, ಬತ್ತೀನಿ ಸುಮ್ಕಿರು. ಚೆನ್ನಾಗ ತಂದು ಮಡ್ತಾಳೆ ಊಟವ ಕಣ. ಉಂಟೇವ್ ನೀವು ಊಟಕ್ಕೆ ತೊಂದರೆ ಆಗಿಲ್ಲ, ಮುಡ್ತದೆ ಒಕ್ಕಕ ಸುಮ್ಕಿರು ಅಂತ ಅಂತಪ್ಪ. ಬಾ ಅಂದೆ, ಬಾ ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಗುವೆ ಅಂತ. ಬತ್ತೀನಿ ಬತ್ತೀನಿ ಅಂತದೆ ಬರೋಕೆ ಇಲ್ಲ. ಇಲ್ಲಕ್ಕ ಸುಮ್ಕಿರವ, ನಾನೇ ಹೋಯ್ತೀನಿ ಕತೆ. ಏವ ಯಾಕೆ ಯಾಕೆ ಓದಿ ಸುಮ್ಕಿರು, ಹುಷಾರಾಗಂಟು ಹೋಗ್ಬೇಡ ನೀನು. ಇಲ್ಲಕ್ಕ ಸುಮ್ಕಿರವ, ಸುಮ್ಕಿರು. ಅಲ್ಲ ಅಪ್ಪನಿಗೆ ಪಾಪ ಒಂಚೂರು ಹಿಟ್ಟು ಸೊಪ್ಪು ನೋಡೋದು ಬೇಡವವ, ಏನಾರು ಕಡ್ದು ಕಟ್ಟಾಕಂತ ಕೆಲಸ ಏನಿತ್ತದು? ಅಯ್ಯ ಸುಮ್ಮನಿರೀಗ ನೀನು. ಅವ ಡಾಕ್ಟ್ರ್ ಏನಂದಿದ್ರು, ಒಂದು ಎರಡು ತಿಂಗಳಾರು ಎಷ್ಟು ತಗೋಬೇಕು ಅಂತ ಹೇಳಿಲ್ವಾ? ಸುಮ್ಮನಿರು ನೀನು. ಅಯ್ಯೋ ಅವರೇನು ಹೇಳಾರೆ ಕಣವ. ಅಯ್ಯ ಏನ್ ಲೆಕ್ಕ ಸುಮ್ಕಿರ್ ಮಗ, ಹುಷಾರಾಗಿವ್ನಿ ಕತೆ. ಅಲ್ಲಿ ಏನು ಕೆಲಸ, ನೀರು ಗೀರು ಬಿಡ್ತಾರಲ್ಲಾಗ ಪೈಪ್ ಹಾಕತ್ತೀನಿ, ನೀರು ಹೊಡ್ಬೇಕಾ, ಒಂಚೂರು ಹಿಟ್ಟು ಸೊಪ್ಪು ಬೇಯಿಸ್ಕೊಡ್ತೀನಿ. ಇನ್ನೇನು ಅಲ್ತ ನೀನು ಕಡ್ದು ಕಟ್ಟಾಕಂತ ಕೆಲಸ ಏನಿದ್ದದವ, ಹೋಯ್ತೀನಿ ಸುಮ್ಕಿರು. ಯಾಕವ ಯಾಕೆ ಹೋಯ್ತೀನಿ ಅಂತಿದ್ದಿ, ಯಾಕೆ ಅತ್ತೆ ಏನಾರ ಅಂತ? ಇಲ್ಲ ಇಲ್ಲ, ಯಾರು ಏನು ಅಂದಿಲ್ಲ ಕಣ್ಮಗ, ಸುಮ್ಮನೆ ಯಾಕೆ ಇಲ್ದವ್ದು ಹೇಳ್ಬೇಕು, ಯಾರು ಏನು ಅಂದಿಲ್ಲ, ಸುಮ್ಕಿರು. ಅಯ್ಯೋ ಇಲ್ಲೇ ಕುತ್ಕೊಂಡ್ರೆ ಚಂದವಾ, ಹೋಯ್ತೀನಿ ಸುಮ್ಕಿರವ. ಏ ನೀನೊಳೆ ಸರಿ ಬಿಡವ, ಇರು ಹೋಗುವಂತೆ ಅಂದ್ರೆ ಹೆಂಗಂತೀನಿ ನೋಡು. ಇನ್ನೂ ಹದಿನೈದು ಸನ ಆಗಿಲ್ಲ ಸುಮ್ಕಿರವ. ಡಾಕ್ಟ್ರ್ ಹೇಳೋರು ಇವ್ರು ಬೇರೆ ಕಳಿಸ್ನೆ ಬಿಡ, ಅವನ್ನ ಇರ್ಸ್ಕೊ ಒಂದು ಆರು ತಿಂಗಳು ಅಂತ ಅಂದವ್ರೆ. ಅವ್ರೇನೋ ಹೇಳ್ತಾರೆ ಕಣವ, ನಾನು ಅದಕ್ಕೆ ಇಲ್ಲಿ ಉಳ್ಕೊಂಡ್ರೆ ಚಂದವ. ನಿಮ್ಮ ಅಪ್ಪನ್ಗೆಲ್ಲ ಊಟ ಪಾಠ ನೋಡ್ಬಿಡ್ದವ, ಅವ್ನು ಬೇರೆ ಇಲ್ಲಿ ಬರ್ತಾನೆ ಅವನೇ. ಅಪ್ಪನ ಬಾ ಅಂದ್ರೆ ಬರಕ್ಕೆ ಇಲ್ಲ, ಚೆನ್ನಾಗಿ ನೋಡ್ಕೊತಿದಂತೆ ಸುಮ್ಕಿರು. ಫೋನ್ ಮಾಡಿದ್ರೆ ಚೆನ್ನಾಗಿಗುವೆ ಏನು ಯತ್ನೆ ಮಾಡ್ಬಿಡವ, ನಾನು ನಿಮ್ಮ ಅಪ್ಪನಿಗೆ ಊಟಕ್ಕೆ ಇತ್ತೇವ್ನಿ, ನಿಮ್ಮ ಅವನ ಹುಷಾರು ಮಾಡ್ಬಿಟ್ಟು ಕಳ್ಸವ ಅಂತ ಅಂತಕ ಸುಮ್ಕಿರು. ಅಯ್ಯೋ ಮಗ ಚೆನ್ನಾಕ ಎಲ್ಲೆಲ್ಲಾರೆ ಹೋಯ್ತಿರ್ತಾಳೆ ಕಣ್ಣೆ, ನಮ್ಮನೆ ಕಾಯ್ಕೊಂಡು ಕುತ್ಕೊಳ್ಳೇನಕ್ಕದ. ಇನ್ನೊಂದು ವಾರ ಹದಿನೈದು ದಿವಸ ಬಿಟ್ಕೊಂಡು ಬರ್ತೀನಿ ಸುಮ್ಕಿರು. ಅವ ಇರು ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು, ಏನೋ ಉರುಕ್ತು ದೊಂಕ್ತು ಹೆಚ್ಚು ಕಮ್ಮಿ ಆದ್ರೆ ಯಾರವ ಒಣೆ. ಏ ಒಳ್ಳೆ ಸರಿ ಬಿಡು ನೀನುವೇ ಯಾಕಂದ್ ಸುಮ್ಕಿರು. ಹೋಟ್ಲ್ ತಕ ಹೋಗಿಲ್ವಾ? ಅವನೇನೋ ಬೆಳಗಬಾವೆ ಅಂತಿದ್ನಲ್ಲ, ಬೆಳಗುಟ್ ಬಂದೆ ಕಣತೆ. ಇರವ ಹೋಗ್ಬೇಡ. ಏನ ಅವ್ವ ಅವ್ವ ಊರ್ಗ್ ಹೋಯ್ತೀನಿ ಅಂತ ಕೂತದೆ ಕಣತೆ. ಹಿರಿ ಹೋಗಿವ್ರಿ, ಬರ್ತೀನಿ ಸುಮ್ಕಿರಿ. ಅಯ್ಯೋ ಅಲ್ಲವೇ ಕೆಲಸ ಅಲ್ವಾ, ಅವ್ರಿಗೆ ಒಂಚೂರು ಹಿಟ್ನಾರು ಮಾಡ್ಕೊಡ್ತೀನಿ. ಬಂದಿದ್ರೆ ಆಯ್ತಿತ್ತಿಲ್ವಾ, ಅವ್ರುವೇ ಬಂದು ಇತ್ಕೊಳಕ್ ಆಯ್ತಿತ್ತಿಲ್ವಾ? ಅವ್ರು ಬರೋಕಿಲ್ಲ ಕಣ್ ಸುಮ್ಕಿರಿ. ಏನೋ ನಿಮ್ಮಿಷ್ಟ, ಹೆಂಗ್ ಬೇಕಾಗ್ ಮಾಡಿ, ಇದ್ರ ಆಗೋದು. ಹ್ಞೂ ಇರಕಿಲ್ಲ ಅಂತೀರಲ್ಲ, ಇನ್ನೇನು ಮಾಡಕ್ಕಾಯ್ತದೆ? ಇರವ ಅವ ಇರು, ಹೋಗ್ಬೇಡ ನೀನು, ಹುಷಾರಾಗಂಟ ಇರವ. ಯಾಕೆ ಗಾಡಿ ನೀನು ಯಾಕ ಸುಮ್ಕಿರವ. ಅಲ್ಲಿ ನಿಮ್ಮ ಅಪ್ಪನ್ಗೆ ನೋಡ್ಬೇಕು ನೀಗವ, ಪಾಪ ನೀರು ಇಟ್ಕೊಂಡಿರ್ತದೆ ಇಲ್ವೋ? ಈಗ ನೀರು ಇಟ್ಕೊಂಡಿರ್ತದ ಇಲ್ವೋ ಅಂತಿದ್ದೆ, ಔಷಧಿ ಕುಡಿದ್ಬಿಟ್ಟು ಏನಾರು ಆಗ್ಯಾರ ನಿನ್ಗೆ? ಆಗ್ಯಾರ ನೀರು ಇತ್ತಿದಾರು. ಎಡಿ ಕೆಲಸ ಮಾಡ್ಕೊಳ್ಳೋನು ಕಣವ, ಎಡಿ ಕೆಲಸ ಮಾಡ್ಕೊಳ್ಳೋನು. ನನ್ನ ಗಂಡ ಬೀದಿಗೆ ಬಿದ್ಬಿಡೋನು, ಯಾರು ಮಾಡ್ತಿದಾರು? ಅಯ್ಯೋ ಏನು ಬಿಟ್ಬಿಡ್ತಿತ್ತಿಲ್ಲ, ನಾವಿತ್ತಿತ್ತಿಲ್ವಾ? ಅಯ್ಯೋ ಎಷ್ಟು ಇಸ್ಕೊಂಡು ಮಾಡಕ್ಕಾಗದವ, ಕೊಟ್ಟೆನ್ ಕುಲ್ಕೋರ್ಗು ನೀನು ಮಾಡಕ್ಕಾಗದ ಮಾಡು. ಮಳ್ಳಿ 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 ಹಂಗೆ ಮಾತಾಡ್ತಾಳೆ. ನೀನು ಬಂಗಾನೆ ನಿನ್ಗೆ ಹೆಚ್ಚು ಅವ್ವ, ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರವ. ಬತ್ತೀನಿ ಕತೆ. ಅವ ಇದ್ದಿರ ಆಯ್ತಿತ್ತಿಲ್ವವ, ಒಂಚೂರು ಹುಷಾರು ಮಾಡ್ಕೊಂಡು ಸುಧಾರಿಸ್ಕೊಂಡು ಹೋಗೋದಾಗಿತ್ತಲ್ಲ. ಏನಿಲ್ಲ ಕಣ್ ಸುಮ್ಕಿರು. ಟಾನಿಕು ಗಿನಿಕೆಲ್ಲನೂ ಆಮೇಲೆ ಕುಡಿ, ಎಸ್ಬಿಟ್ಟು ಯಾಕೆ ಕುಡ್ದಾರು ಅಂದ್ಬಿಟ್ಟು ಪೌಡ್ರ್ ಕೊಟ್ಟಾರೆ, ಹಾಲ್ಗಾಕೊಂಡು ಕುಡಿಯೋದ್ನ ಹಾಲು ಬಳಸ್ಕೊ ಎಲ್ಲಾರೆ. ಹ್ಞೂ ಚೆನ್ನಾಗಿ ಕುಂತವೆ, ಅರ್ಧ ಲೀಟ್ರ್ ಹಾಲು ಬಳಸ್ಕೊತೀವಿ ಕಣವ, ಕುಡಿತೀನಿ ಕ ಸುಮ್ಕಿರು. ಅಯ್ಯೋ ನಾನು ಪಾ ಬುಡ್ಸ್ಕೊತಿದ್ದೋ, ಅದ್ರ ಜೊತೆಗೆ ನಾನು ಪಾ ಬುಡ್ಸ್ಕೊತೀವಿ ಸುಮ್ಕಿರು. ಏನು ಮಾಡ್ಕೊಂಡಿದ್ದದು, ಬಟ್ಟೆನೂ ಹಾಕೊಡೋ ನಂಗಿದ್ದದ, ಅದು ಎಷ್ಟು ಜೊತೆ ಬಿಚ್ಚಿ ಬಿಚ್ಚಿ ಗುಡ್ಡೆ ಹಾಕಿದನು ನಿಮ್ಮಪ್ಪ, ಹೋಗು ಆಗಿ ಬಿಡ್ದವ ಸುಮ್ಕಿರು.
ಅಕ್ಕತಿನ ಅದು ಎಷ್ಟೊತ್ತು ಗಿಟ ಹೋಗಿ ಬೇಡ ನೀನು. ವಾರಕ್ಕೊಂದ್ಸತಿ ಬರ್ತೀನಿ ನಾನು, ಹಾಕೊಡ್ತೀನಿ. ಏನಪ್ಪ ಅಂದ್ರೆ ಗ್ಯಾಸಲ್ಲಿ ಒಂಚೂರು ಅಕ್ಕಿ ಗಿಕ್ಕಿ ಹಾಕೋ, ಸುಮ್ಮನೆ ಸುಸ್ತು ಮಾಡ್ಕೋಬೇಡ. ಮೇಲೆ ಬಟ್ಟೆ ಒಗಿತೀನಿ, ಮನೆ ಒರೆಸ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ವಾರಕ್ಕೊಂದ್ಸತಿ ಬಂದು ಮನೆಗೆ ಒರೆಸ್ಬಿಟ್ಟು ಬಟ್ಟೆ ಗಿಟ್ಟೆ ಒಗ್ದ್ಬಿಟ್ಟು ನಾನು ಬರ್ತೀನಿ, ಸರಿಯಾ? ಹ್ಞೂ, ಹಂಗೆ ಮಾಡವ, ಹಂಗೆ ಮಾಡು. ಬೇಕಾದ್ರೆ ವಾರಕ್ಕೊಂದ್ಸತಿ ಬಂದ್ಬಿಡ್ಲಾ, ಬಂದ್ಬಿಟ್ಟು ಬೇಕಾದ್ರೆ ಅದು ಮಾಡ್ಕೊಡುವೆ, ಹೋಯ್ತೀನಿ ಕಣವ. ಮಾದೇವನ್ ಫೋನ್ ಮಾಡು, ನೀನೇ ಮಾಡು. ಅವನು ಒಪ್ಪಕ್ಕಿಲ್ಲ, ಅವ್ನು ನಾನು ಹೇಳಿದ್ರೆ ಬೈತಾನೆ. ಹಲೋ ಮಾದೇವ.
ಅಜ್ಜಿ ನಾಷ್ಟ ಆಯ್ತಾ?
ಕಣಪ್ಪ, ಹ್ಞೂ ಎಲ್ಲಿದ್ಯವ?
ಎಲ್ಲ ಬಂದಿನ ಹೊರಗಡೆ ಹೇಳಜ್ಜಿ.
ಮನೆ ತಕ್ಕ ಎಷ್ಟೊತ್ತಿಗೆ ಬಂದ್ಯಪ್ಪ?
ಏನು ಮುಗಿದ ಕೆಲಸ, ನಾನು ಬರ್ತೀನಿ ಒಂದು ಕಾಲು ಗಂಟೆ.
ಆ, ಮಗ ಆ, ಮತ್ತೆ ರೆಡಿ ಆಯ್ತೀನಿ, ಕರ್ಕೊಂಡೋಗಪ್ಪ.
ಇಲ್ಲಿಗೆ
ಊರಿಗೆ ಊರು ಕರ್ಕೊಂಡೋಗಿ ಮಗನೆ. ಅಯ್ಯೋ, ಯಾವ ನಿಮ್ಮ ಅಯ್ಯ ಪಾಪ ನೀಗ ನೋಡೋರೆ ಅದವ ನಿಮ್ಮ ಅಯ್ಯನ. ಪಾಪ ಅಲ್ಲಿ ಇಲ್ಲಿ ಯಾಕೆ ಉಣ್ಕೊಂಡು ಕಾಲ ಕಳಿಬೇಕು. ಈಗ ಚೆನ್ನಾಗಿವ್ನಿ ಅಲ್ಲ, ಹೋಯ್ತೀನಿ, ಅಡುಗೆ ಗಿಡ್ಗೆ ಮಾಡ್ಕೊಡ್ತೀನಿ ಒಂಚೂರ.
ಏ ಮಾಡಕ್ಕೆ ಕೆಲಸ ನಿನಗೆ, ಸುಮ್ಮ ಕೂತ್ಕೊಂಡಿರು. ಡಾಕ್ಟ್ರು ಏನಂತಿದ್ರು, ಒಂದು ಎರಡು ತಿಂಗಳಾರು ರೆಸ್ಟ್ ತಗೋಬೇಕು ಅಂತ ಹೇಳಿಲ್ವಾ? ಏ ಆಮೇಲೆ ಹೆಚ್ಚು ಕಮ್ಮಿ ಮಾಡ್ಕತೀಯ ನೀನು, ಸುಮ್ಮನಿರು ನೀನು ಬಾಯಿ ಮುಚ್ಕೊಂಡು.
ಇಲ್ಲಕ್ಕ ಸುಮ್ಕಿರ್ ಮಗನೆ, ಇಲ್ಲಕತ್ತೆ ಅಲ್ಲಿ ಅಯ್ಯ ಪಾಪ ಹೆಂಗ್ ಒಂದೇ ಇದು ಮಾಡೋದು ನೋಡು, ಕರೆದ್ರು ಬಾ ಅಂದ್ರು ಬರೀಕಿಲ್ಲ ಅಂತದೆ.
ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು. ನಾನು ಏನು ಕರ್ಕೊಬತ್ತೀನಿ ಬೇಕಾದ್ರೆ ಹೋಗಿ.
ಅಯ್ಯ ಬರೀಕಿಲ್ಲ ಕತೆ ಮಗನೆ. ಅಪ್ಪ ಬಾಯಿಗ ನೀನು ಪಾಪ ಅಯ್ಯ ಅವ್ರ ಮನೆ ಏನಂತ ಉಣ್ಕ ಕೂತ್ಕೊಂಡದಪ್ಪ. ಅವ್ರಿಗೆ ಇಕ್ಕರ್ಗು ತಾನೇ ಬೇಜಾರಾಕಿವಲ್ಲ ಮಗ, ನಾವು ಅರ್ಥ ಮಾಡ್ಕೋಬೇಕಲ್ವಪ್ಪ.
ಯಾಕೆ ಯಾರು ಏನಾರು ಅಂದ್ರೆ ಹೇಳಿಗ?
ಯಾರೇನಂದರು ನನ್ಗೆ ಯಾರಪ್ಪ ಏನಂದರು? ಯಾರು ಏನೋ ಅಂದಿಲ್ಲ ಕಣಪ್ಪ. ನಾನೇ ಅಯ್ಯ ಪಾಪ ಒಂದೇ ಇರ್ತದೆ ಅನ್ಬಿಟ್ಟು ಹೋಗೋದ ಅನ್ಬಿಟ್ಟು ಕಣಪ್ಪ.
ಇಲ್ಲ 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 ಬಿಡು, ಸುಮ್ಮನೆ ಮಡ್ಗು ಫೋನ ನೀನು. ಬ ಇರು ಇನ್ನೊಂದು ತಿಂಗಳು ಇರು ಸಾಕು, ಆಮೇಲೆ ಹೋಗುವಂತೆ. ಈಗ ಹದಿನೈದು ದಿವಸಕ್ಕೆ ಹೋಯ್ತೀನಿ ಅಂತ ಕೂತಿದ್ದಿಲ್ಲ, ರಕ್ತ ಏನಿಲ್ಲ ಅಂತ ಡಾಕ್ಟ್ರು ಹೇಳಿಲ್ವಾ? ರಕ್ತ ಗಿಕ್ತ ಇಲ್ಲ, ತಲೆಗೆ ಸುತ್ತ ಬಂದು ಬಿದ್ರಿ ತಲೆಯೋ ಮಕವೋ ಹೊಡ್ಕೊಂಡ್ರೆ ಯಾರಾದರೂ ತಿರ್ಗಾ ಜಾಸ್ತಿ ಮಾಡ್ಕೊಂಡಿಯಾ? ಇನ್ನೊಂದು ಹತ್ತು ಒಂದು ತಿಂಗಳು ಇರೋಜಿ ನೀನು, ಸುಮ್ಮನೆ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿರು. ಯಾರು ಏನಾರು ಅಂದ್ರೆ ಹೇಳು, ಯಾರು ಏನಾರು ಅಂದ್ರೆ.
ಇಲ್ಲ ಕಣಪ್ಪ, ಯಾರು ಏನು ಅಂದಿಲ್ಲ. ನಾನು ಯಾಕೆ ಪಾಪ ಯಾರು ಏನಂದರು? ಆಮೇಲೆ ಬಪ್ಪ.
ಸರಿ ಆಯಿತು ಬರ್ತೀನಿ ಇರು, ರೆಡಿಯಾಗು. ಇರು ಅಂದ್ರೊಳೆ ಹಂಗಾಡ್ತೀನಿ ನೋಡು.
ಆ ಬತ್ತೀನಂತೆ, ಏನು ಬರ್ದಾನೆ ಹೋದನ. ಆಯ್ತು ಬವ್ವ, ರೆಡಿ ಆಯ್ತೀನಿ ಈಗ.
ಸಂಜೆ ಮೇಲೆ ಬಿಟ್ಕೊಡ್ತೀನಿ ಬಿಡು.
ಆಯ್ತು, ನೀನು ಸಂಜೆ ಆಯ್ತದೆ ಬರೋದಕ್ಕೆ ಬಪ್ಪ ಬೇಡಕತ್ತೆ. ಓಸಿ ಹೋಗ್ಬಿಟ್ಟು ಒಂಚೂರು ಇಟ್ಟು ಕಿಟ್ ಮಾಡ್ಕೊಡ್ತೀನಿ. ಅವತ್ತಿಂದನೂ ಪಾಪ ಚೆನ್ನಾಗಿ ಮನೆ ಉಣ್ಕೊಂಡು ಅದೇ ಏನಾದ್ರು ಮಾಡ್ಕೊಡ್ತೀನಿ ಅಪ್ಪನಿಗೆ ಅಯ್ಯನ್ಗೆ. ಬಾಯ್ಲಿ ಬೇಗ.
ಸರಿ ಆಯಿತು, ರೆಡಿಯಾಗು ಮತ್ತೆ, ಇನ್ನೊಂದು ಹತ್ತು ನಿಮಿಷ ಹೊತ್ತು ಬರ್ತೀನಿ.
ಹ್ಞೂ ಸರಿ ಕಣಪ್ಪ, ಆಯಿತು ಬಾ.
ಅಜ್ಜಿ ಯಾಕೆ ಯಾಕೆ ಇದ್ದಕ್ಕಿದ್ದಂಗೆ ಹೋಯ್ತೀನಿ ಅಂದೆ ನೀನು? ಏನಾರು ಅಂತಿದ್ರೆ ಯಾರೇ?
ಏ ಇಲ್ಲ ಕಣಪ್ಪ, ಇಲ್ಲ ದೇವ್ರಿಗೆ ಯಾರು ಏನು ಅಂದಿಲ್ಲ. ಹಂಗೆ ಬೇರೆ ಹಂಗಿನ್ಬಿಟ್ಟು ನೀನು ಯಾರೇನಂದ್ರಿ ಅಂದ್ಬಿಟ್ಟು ಅದು ಯಾಕೆ ಬೇಕು ಇಲ್ದೋದೆಲ್ಲ ಮಾತಾಡೋಕ್ಕಾಗದಪ್ಪ, ನಿಜವಾಗ್ಲೂ ಇಲ್ಲ ಕಣ ಮಗ.
ಇಲ್ಲ ಮತ್ತೆ ಇರ್ತೀನಿ ಇನ್ನೂ ತಿಂಗಳು ಹೋಯ್ಕಿಲ್ಲ ಅಂತಿದೆ, ಮತ್ತೆ ಇದ್ದಕ್ಕಿದ್ದಂಗೆ ಹೋಗ್ಬೇಕು ಅನ್ಕೊಂಡು ನಿಂತ್ಕೊಂಡಲ್ಲ, ಅದಕ್ಕೆ ಯಾಕೋ ನನಗೆ ಅನುಮಾನಪ್ಪ, ಯಾರೇನಾರು ಅನ್ಗಿಂದ್ರ ಅಂತ.
ಅಯ್ಯೋ ಯಾರು ಅಂದಿಲ್ಲ ಸರಿಯಾ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬೇಡ್ದು.
ಅಲ್ಲ ಮದೇವ ಅಜ್ಜಿ ಊರಿಗೆ ಹೋಯ್ತಿದ್ದದ? ಉಂಕನಪ್ಪ ಊರಿಗೆ ಹೋಯ್ತೀನಿ ಅಂತ ಅದಕ್ಕೆ ಕರ್ಕೊಂಡೋಗಿ ಬಿಡಕ್ಕೆ ಅಂತ ಹೋಯ್ತಾವ್ನಿ. ನೀನು ಸರಿ ಅದನ್ಕಲ್ಲ ಅಲ್ಲ, ಅಜ್ಜಿನೋ ಹಂಗಂತ ಬಿಟ್ಟು ನೀನು ಕರ್ಕೊಂಡೆ ಹೋಗಾರಲ್ಲ ನೀನು, ಗೊತ್ತಾಗಕ್ಕಿವ ನಿನಗೆ? ಅಯ್ಯೋ ಹೋಗ್ಬೇಕು ಹೋಗ್ಬೇಕು ಅಂತ ಆಟ ಮಾಡ್ತಿತ್ತಲ್ಲ, ನೀನು ಏನು ಮಾಡನೆ? ಒನ್ವೇ ಕರ್ಕೊಂಡೋಗಿ ಬಿಡೋಗೋತಾಗೆ ಬೇಜಾರು ಮಾಡ್ಕೊತದೆ ಅಜ್ಜಿ ಅಂತ ಅಂತು, ಅದಕ್ಕೆ ಕರ್ಕೊಂಡು ಹೋಯ್ತಾವ್ನಿಕತ್ ಹೋಗು. ಕರ್ಕಬಲ್ಲ ಕರ್ಕಬಲ್ಲ, ಇವತ್ತೇನಾರ ಮಾಡ್ಬಿಟ್ಟು ಬಾಡ್ಗೆ ಹೆಸರು ಕಳ್ಸಕ್ಕಾಯ್ತದೆ. ಆಲೆ ಹತ್ತತ್ರ ಊರ ಹತ್ರಕ್ಕೆ ಬಂದಕತ್ ಬಿಡು, ಸರಿ ಅದನ್ನು ಬಿಡು. ಅಲ್ಲಕಲ್ಲ ಇರ್ಸ್ಕಲ್ದನೆ ಬಿಟ್ಟು ಪಾಪ ಅವ ಅಮ್ಮಂಗೆ ಅದು ಹೆಂಗದಲ್ಲಿ? ಅಯ್ಯೋ ಬಿಡಪ್ಪ, ಇನ್ನೇನು ಮಾಡೋಕ್ಕಾಗದು, ತಾತ ಒಂದೇ ಇರ್ತದೆ, ಬಾ ಅಂದ್ರೆ ಬರೋಕಿಲ್ಲ. ಅದಕ್ಕೆ ಅಜ್ಜಿ ಸಖತ್ ಬೇಜಾರು ಮಾಡ್ಕೊಬಿಟ್ಟದೆ, ತಾತನ ಅಡುಗೆ ಮಾಡ್ಕೊಡೋರು ಯಾರು ಅಂದ್ಬಿಟ್ಟು. ಓ ಸರಿ ಕಣಪ್ಪ, ಆಯಿತು ಆಯಿತು, ಹುಷಾರು, ಕರ್ಕೊಂಡೋಗ್ಬಿಟ್ಬಿಟ್ಟು ಕೈಗೆ ಒಂದು ಸಾವಿರ ರೂಪಾಯಿ ಕಾಸು ಕೊಟ್ಬಿಟ್ಟು ಬಲ. ಹಾಂ ಸರಿ ಆಯಿತು, ಬಿಟ್ಟು ಬರ್ತೀನಿ ಬಿಡು. ಹ್ಞೂ ಸರಿ ಆಯಿತು ಕಣಪ್ಪ, ಹುಷಾರು ಬಿಡು, ಆಯಿತು. ಅಜ್ಜಿ ತಾತನ್ಗೆ ಏನಾರು ತಗೊಳದ?
ಏ ಅಂತ ಕಂಡಿಯಪ್ಪ?
ಏನಾರೇ ಮಟನ್ ಗಿಟನ್ ಕಟ್ ಮಾಡ್ತಾನ?
ಹ್ಞೂ, ಅವತ್ತಿನ ಬಾಯಿ ಕೆಟ್ಟದಂಗೆ ಆಗದೆ ಮಾಡಿದ ಇಲ್ವೋ ಚೆನ್ನಾಗವ್ರ ಮನೆ. ಒಂದು ಕೆಜಿ ತಕೊಂಡಿಯಾ? ನಿನ್ಗೂ ಮಾಡ್ಕೊಟ್ಟನು, ಉಣ್ಬಿಟ್ಟು ಬರೀವಂತೆ.
ಅಜ್ಜಿ ಇಲ್ಲ, ನನಗೆ ಅಡುಗೆ ಮಾಡ್ಕೊಂತ ಇರಕ್ಕೆ ನಾನು ಬಂದ್ಬಿಡ್ತೀನಿ.
ಎಷ್ಟೊತ್ತದಲ್ಲ ಮಾಡ್ತೀನಿ ಒಂದು ಅಡುಗೆ ಮಗ.
ಇಲ್ಲ ಬೇಡಕಂದ್ಬಿಡು, ನನ್ನ ನಾನು ಊಟ ಮಾಡಕ್ಕಿಲ್ಲ ಕತೆ, ನೀವು ಮಾಡ್ಕೊ ಉಣ್ಣಿ ಕತ್ರಸನ.
ಕತ್ತರಿ ಮೈನ್ಗೆ ಎಲ್ಲ ಹಾಕಿಲ್ಲ ಮಗ, ಒಂದು ಅರ್ಧ ಕೆಜಿ ಕೈ ಮಕತ್ರಸು, ಇನ್ನು ಅರ್ಧ ಕೆಜಿ ಹಂಗೆ ಮಾಂಸ ತಕೋ ಹೋಗಿ ಮಾಡಿಕ್ತೀನಿ. ಏನೋ ಅವತ್ತಿಂದ ಬಾಯಿ ಕೆಟ್ಟೋದಂಗೆ ಆಗಿರ್ತದೆ.
ಸರಿ ಆಯಿತು, ಇನ್ನೇನು ಇನ್ನೇನು ತಗೊಳನೆ?
ಸಾಂಬಾರು ಸೊಪ್ಪು ಶುಂಠಿ ಅವೆಲ್ಲವ ಅವತ್ತೇ ಇತ್ತಿತ್ತಿಲ್ಲ ಮಗ. ಸಾಂಬಾರು ಸೊಪ್ಪು ಶುಂಠಿ ಇನ್ನೇನು ಎಲ್ಲ ಅದಾನು ಅದೇ ಅಷ್ಟು ಹಾಕೋ.
ಹ್ಞೂ ಸರಿ ತಾಡು, ನೋಡೋದಿಲ್ಲ ಎಲ್ಲಾರು ಕಂಡ್ರೆ ತಗೋತೀನಿ.
ಆಮೇಲೆ ಯಾರಿಗೂ ಏನೋ ಅನ್ಬಿಡಕನಪ್ಪ, ಏನಾರು ಅಂದಿದ್ದೀರಿ ಗಿಂದಿದ್ದೀರಿ ಅಂತ ಮಾತು ಕೇಳ್ತಾ ಬೇಡ. ಅದು ಯಾಕೆ ಬೇಕು ಬಂದೋಳು ಹೊಸ್ಬಿಟ್ಟು ಹೋದ್ಲು ಅಂತ ಆಮೇಲೆ ನನಗೂ ದೂರ್ತಾರೆ, ಏನು ಮಾತಾಡ್ಬಿಡಕನ್ ಮಗ.
ಏನಿಲ್ಲ, ನನಗೆ ಯಾಕೋ ಅನುಮಾನಪ್ಪ, ಇರ್ತೀನಿ ಒಂದು ತಿಂಗಳು ಅಂತ ಅಂತಿದ್ದಳು ನೀನು, ಇದ್ದಕ್ಕಿದ್ದಂಗೆ ಹೋಯ್ತೀನಿ ಅನ್ಕೊ ಹೊಂಟ್ತಿದ್ದಿಲ್ಲ, ಅದಕ್ಕೆ ಯಾರೋ ಏನಾರು ಹಂಗಿಂದಿದ್ದಾರೆ ಏನೋ ಅಂತ ನನಗೆ ಅನುಮಾನ.
ಊರನಿಗೂ ಇಲ್ಲ ಕಲೆ ಮಗ, ಯಾರು ಏನೂ ಮಾತಾಡಿಲ್ಲ ಸರಿಯಾ? ಆಮೇಲೆ ಸುಮ್ಮನೆ ಯಾಕೆ ಏನು ಇಲ್ಲ ಕತ್ ನಡಿಯಪ್ಪ. ಅಯ್ಯೋ ಪಾಪ, ಅಯ್ಯ ಅದೇನು ಮಾಡ್ಕೊಂಡಿದ್ದದ ಏನೋ.
ಮತ್ತೆ ಈಗ ನೀನು ಸತ್ತೋಗ್ಬಿಟ್ಟಿದ್ರೆ, ಔಷಧಿ ಕುಡ್ಬಿಟ್ಟಿದ್ದಲ್ಲ ನೀನು ಸತ್ತೋಗಿದ್ರೆ ಏನೋ ಗತಿ, ಅಯ್ಯೋ ಯಾರು ನೋಡ್ಕೊತಿದ್ದರು? ಅದಕ್ಕೆ ದುಡ್ಕಕ್ಕೆ ಹೋಗ್ಬಾರ್ದು ಅನ್ನೋದು, ನಮ್ಮ ಕೈ ಬುದ್ಧಿ ಹೇಳ್ಸ್ಕೊಬೇಕಾ ನೀನು?
ಹಂಗಂಗೆ ಮಾತಾಡ್ತಾನೆ ಕಣ್ ಮಗ ನಿಮ್ಮ ಅಯ್ಯ, ಹೆಂಗೆ ಹೆಂಗೆ ಮಾತಾಡ್ತಾನೆ ಗೊತ್ತಲ್ಲ, ಆಲ್ತೆ ಪ್ರಮಾಣವೇ ಇಲ್ಲ ಮಾತಲ್ಲಿ. ಹಂಗೆ ಮಾತಾಡ್ದಾಗ ನನಗೆ ಹೆಂಗೆ ಹುಚ್ಚು ಬರೋಕಿಲ್ವಾ ಹೇಳು ಮತ್ತೆ.
ಹಂಗೆಲ್ಲ ದುಡುಕ್ಬೇಡ್ದು ಕಣಜ್ಜಿ, ಆಯಿತು ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ.
ನೋಡಲಿ ಗಾಡಿ ನಿಲ್ಸು, ಸಾಂಬಾರ್ ಸೊಪ್ಪು ಗುಡ್ಡೆ ಕಂಡ್ರೆ ನೋಡಲಿ ಎಷ್ಟು ಚೆನ್ನಾಗದೆ.
ಆ ತಗೊಡೋಣ, ಇರು ಇರು, ನಿಲ್ಸ್ತೀನಿ, ಸೈಡ್ಗೆ ಹಾಕ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.